ನಮಸ್ಕಾರ, ನಿಮ್ಮ Savi Sampu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಪೇರಲೆ ಹಣ್ಣಿನಿಂದ ಜ್ಯೂಸ್ ಮಾಡೋದ ತೋರಿಸ್ತಾ ಇದ್ದೀನಿ. ಪೇರಲೆ ಹಣ್ಣು ಹಾಗೂ ಅದರ ಎಲೆಗಳು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಹಾಗೂ ರಕ್ತದಲ್ಲಿನ ಸಕ್ಕರೆಯ ಪ್ರಮಾಣವನ್ನು ನಿಯಂತ್ರಿಸಿ ಜೀರ್ಣಕ್ರಿಯೆಯನ್ನು ಸುಧಾರಿಸುವುದು. ಮಾಡುವ ವಿಧಾನ: ಚೆನ್ನಾಗಿ ಮಾಗಿದ ಎರಡು ಪೇರಲೆ ಹಣ್ಣನ್ನು ತಗೊಂಡಿದ್ದೀನಿ. ಇಷ್ಟು ಮಾಗಿದ ಹಣ್ಣನ್ನು ಹಾಗೆ ತಿಂದರೆ ರುಚಿ ಅನಿಸೋದಿಲ್ಲ, ಹಾಗಾಗಿ ಇದನ್ನು ಜ್ಯೂಸ್ ಮಾಡ್ತಾ ಇದ್ದೀನಿ. ಈ ಎರಡು ಹಣ್ಣುಗಳ ಬೇಡವಾದ ಈ ಭಾಗವನ್ನು ಕತ್ತರಿಸಿ ತೆಗೆದು ಎರಡು ಹಣ್ಣುಗಳ ಸಿಪ್ಪೆಯನ್ನು ತೆಗಿತಾ ಇದ್ದೀನಿ. ನೋಡಿ, ಈ ಪೇರಲ ಹಣ್ಣು ತಿನ್ನುವುದರಿಂದ ನಮ್ಮ ದೇಹಕ್ಕೆ ಮುಖ್ಯವಾಗಿ ಬೇಕಾಗಿರುವಂತಹ ವಿಟಮಿನ್ ಎ ಅಂಶವು ಹೇರಳವಾಗಿ ದೊರೆಯುತ್ತದೆ. ನೋಡಿ, ಇಷ್ಟು ನೀಟಾಗಿ ಎಲ್ಲ ಸಿಪ್ಪೆಯನ್ನು ತಗೊಂಡಿದ್ದೀನಿ. ನಂತರ ಇದನ್ನು ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಸಣ್ಣಗೆ ಯಾಕೆ ಕಟ್ ಮಾಡ್ಕೊಳ್ತಿದ್ದೀನಿ ಅಂತಂದರೆ, ಈ ಹೋಳುಗಳನ್ನು ಮಿಕ್ಸರ್ ಮಾಡಿದಾಗ ಬೀಜಗಳನ್ನು ಹಣ್ಣಿನಿಂದ ಸುಲಭವಾಗಿ ಬೇರ್ಪಡಿಸಬಹುದು. ಹಾಗಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಮಾಗಿದ ಹಣ್ಣುಗಳಿಂದ ಮಾತ್ರ ಜ್ಯೂಸ್ ಮಾಡಲು ಸಾಧ್ಯ ಅನ್ಕೋಬೇಡಿ, ಪೇರಲೆ ಕಾಯಿಯಿಂದಲೂ ಕೂಡ ನಾವು ಜ್ಯೂಸನ್ನು ಮಾಡ್ಕೋಬೋದು. ಪೇರಲೆ ಕಾಯಿಗೂ ಕೂಡ ಇದೇ ಸಾಮಾನುಗಳನ್ನ ಹಾಕಿ ಮಿಕ್ಸರ್ ಮಾಡಿಕೊಂಡು ಜ್ಯೂಸ್ ಮಾಡ್ಕೋಬೇಕು. ನಾವು ಹೊಸದಾಗಿ ಮಿಕ್ಸರ್ ಖರೀದಿ ಮಾಡುವಾಗ ಜ್ಯೂಸ್ ಮಾಡೋಕ್ಕಂತಲೇ ಒಂದು ದೊಡ್ಡ ಜಾರನ್ನು ಕೊಟ್ಟಿರ್ತಾರೆ. ಆ ಜಾರಿಗೆ ಈ ಹಣ್ಣುಗಳನ್ನು ಸೇರಿಸ್ಕೊಂಡು ಅದಕ್ಕೆ ಆರು ಚಮಚ ಸಕ್ಕರೆಯನ್ನು ಸೇರಿಸ್ಕೊಳ್ಳಿ. ನನ್ನ ಪ್ರೀತಿಯ ವೀಕ್ಷಕರೇ, ನಿಮಗೆ ಒಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ಯಾವುದೇ ಸಿಹಿ ಅಡಿಗೆ ಮಾಡಿದಾಗ ಅಥವಾ ಜ್ಯೂಸ್ ಮಾಡಿದಾಗ ಚಿಟಿಕೆ ಉಪ್ಪನ್ನು ಸೇರಿಸಿದರೆ ಅದರ ರುಚಿಯ ಲೆವೆಲ್ಲೇ ಬೇರೆ ಆಗಿರ್ತದೆ, ಅಷ್ಟು ಚೆನ್ನಾಗಿರ್ತತಿ. ಹಾಗಾಗಿ ನಾನಿಲ್ಲಿ ಕಾಲು ಚಮಚ ಉಪ್ಪನ್ನು ಸೇರಿಸ್ಕೊಂಡು ಅರ್ಧ ಲೋಟ ನೀರು ಹಾಕ್ಕೊಂಡು ಒಂದು ಸೆಕೆಂಡ್ ಮಿಕ್ಸರ್ ಆನ್ ಮಾಡೋದು, ಆಫ್ ಮಾಡೋದು, ಪುನಃ ಆನ್ ಮಾಡೋದು, ಆಫ್ ಮಾಡೋದು ಮಾಡಿ ಅರ್ಧ ಅಥವಾ ಮುಕ್ಕಾಲು ಲೋಟದಷ್ಟು ನೀರನ್ನು ಸೇರಿಸಿ ಪುನಃ ಬಿಟ್ಟು ಬಿಟ್ಟು ಮಿಕ್ಸರ್ ಮಾಡಿ. ಇಲ್ಲಿ ನೋಡಿ, ಇಷ್ಟು ಸಣ್ಣ ಆಗಿದ್ದರೆ ಸಾಕು. ನೋಡಿ ನನ್ನ ವೀಕ್ಷಕರೇ, ಇಷ್ಟು ಸಣ್ಣ ಆಗಿದ್ದರೆ ಸಾಕು. ನೋಡಿ, ಬೀಜ ಹೇಗೆ ಸಪ್ರೇಟ್ ಆಗಿದೆ, ಒಂದು ಬೀಜನೂ ತುಂಡಾಗಿಲ್ಲ. ನೋಡಿ ಹೇಗೆ ದುಂಡನ ಕಾಳು ಹಾಗೆ ಇದ್ದಾವೆ. ನನ್ನ ಪ್ರೀತಿಯ ವೀಕ್ಷಕರೇ, ಆಯಾ ಸೀಸನಲ್ಲಿ ಅಂದರೆ ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲಗಳಲ್ಲಿ ಸಿಗುವಂತಹ ಹಣ್ಣುಗಳನ್ನು ತಿನ್ನಬೇಕು ಅಥವಾ ಜ್ಯೂಸನ್ನು ಮಾಡಿಕೊಂಡಾದರೂ ಕುಡಿಬೇಕು. ಇದನ್ನು ಇನ್ನೊಂದು ಪಾತ್ರೆಗೆ ಸೋಸ್ಕೊಳ್ಳಿ. ಹೀಗೆ ಸೋಸ್ಕೊಳ್ಳೋದ್ರಿಂದ ಜ್ಯೂಸಿಂದ ಬೀಜಗಳನ್ನು ಸುಲಭದಲ್ಲಿ ಬೇರ್ಪಡಿಸಬಹುದು.
ಸೋಸಿದಾಗ ಬಂದಂತಹ ತಿರುಳನ್ನು ಪುನಃ ಇನ್ನೊಮ್ಮೆ ಅರ್ಧ ಲೋಟ ನೀರನ್ನು ಹಾಕಿ ಮಿಕ್ಸರ್ ಮಾಡ್ಕೊಳ್ಳಿ. ಈಗಲೂ ಕೂಡ ಮಿಕ್ಸರ್ ಮಾಡುವಾಗ ಒಂದು ಸೆಕೆಂಡ್ ಆನ್ ಮಾಡೋದು, ಆಫ್ ಮಾಡೋದು ಮಾಡಿಕೊಂಡು ಮತ್ತೊಮ್ಮೆ ಸೋಸ್ಕೋಬೇಕು. ಕೊನೆಯಲ್ಲಿ ಬೀಜ ತೆಗೆದ ಅರ್ಧ ನಿಂಬೆ ಹಣ್ಣಿನ ರಸವನ್ನು ಸೇರಿಸ್ಕೋಬೇಕು. ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿದಾಗ ದೇಹದ ಉಷ್ಣತೆಯೂ ಕಡಿಮೆ ಆಗುತ್ತದೆ. ಡಯಟ್ ಮಾಡೋರಿಗೂ ಕೂಡ ಒಂದು ಲೋಟ ಈ ಜ್ಯೂಸ್ ಕುಡಿದ್ರೆ ಹೊಟ್ಟೆ ತುಂಬುತ್ತದೆ. ಹಾಗೆ ಎರಡು ನಿಮಿಷ ಮಿಕ್ಸ್ ಮಾಡಿ. ಈಗ ಪೇರಲೆ ಹಣ್ಣಿನ ಜ್ಯೂಸು ಸಂಪೂರ್ಣವಾಗಿ ರೆಡಿಯಾಗಿದೆ. ನನ್ನ ಪ್ರೀತಿಯ ವೀಕ್ಷಕರಲ್ಲಿ ಒಂದು ಸಣ್ಣ ಕೋರಿಕೆ ಏನಪ್ಪ ಅಂದರೆ, ನಾನು ರೆಡಿ ಮಾಡಿರುವಂತಹ ಎಲ್ಲ ರೆಸಿಪಿಗಳನ್ನು ಟ್ರೈ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.